ಬೇತಮಂಗಲದ ಶ್ರೀ ಭವಾನಿ ನ್ಯೂ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಇಪ್ಪತ್ತಾರನೇ ವರ್ಷದ ಶಾಲಾ ವಾರ್ಷಿಕೋತ್ಸವ. ಬೇತಮಂಗಲದ ಗ್ರಾಮ ಪಂಚಾಯಿತಿ ಪೌರ ಕಾರ್ಮಿಕರಿಗೆ ಸನ್ಮಾನ, ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಮನರಂಜನೆ. ಬೇತಮಂಗಲದ ಶ್ರೀ ಭವಾನಿ ನ್ಯೂ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಇಪ್ಪತ್ತಾರನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಆಚರಿಸಿ ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಮನರಂಜನಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಶಾಲಾ ಆಡಳಿತ ಮಂಡಳಿಯಿಂದ ಬೇತಮಂಗಲದ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುವ ಪೌರ ಕಾರ್ಮಿಕರಿಗೆ ಸನ್ಮಾನಿಸಿ ಗೌರವ ಸೂಚಿಸಿದ್ದು, ಆಡಳಿತ ಮಂಡಳಿಯ ಕಾರ್ಯವೈಖರಿಗೆ ಸಾರ್ವಜನಿಕರಿಂದ ಪ್ರಶಂಸೆ ವ್ಯಕ್ತವಾಯಿತು. ಇನ್ನು ಶಾಲಾ ವಾರ್ಷಿಕೋತ್ಸವ ಪ್ರಯುಕ್ತ ಪೋಷಕರಿಗೆ ಕ್ರೀಡಾಕೂಟವನ್ನ ಆಯೋಜಿಸಿದ್ದು, ಕ್ರೀಡಾಕೂಟದಲ್ಲಿ ವಿಜೇತರಾದ ಪೋಷಕರಿಗೆ ವೇದಿಕೆಯ ಮೇಲೆ ಬಹುಮಾನಗಳನ್ನ ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕಮಲಮ್ಮ ಗೋಪಾಲ್ ರೆಡ್ಡಿ, ಸ್ವಾತಿ ರಮೇಶ್, ನಿವೃತ್ತ ಶಿಕ್ಷಕ ಅಶ್ವಥಪ್ಪ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶ್ರೀಹರಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿನು ಕಾರ್ತಿಕ್, ಸದಸ್ಯರಾದ ಗಂಗಮ್ಮ ಕೊಂಡಪ್ಪ, ಶಾಲಾ ಆಡಳಿತ ಮಂಡಳಿಯ ಭಾಸ್ಕರ್, ಮಂಜುನಾಥ್, ಮುಖ್ಯ ಶಿಕ್ಷಕರಾದ ಸತ್ಯನಾರಾಯಣ ಮೂರ್ತಿ ಸೇರಿದಂತೆ ಇತರೆ ಸಹ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಮತ್ತು ಪೋಷಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಕರುಣಾ ಸಾಗರ ಕರಿವದನ ಶ್ರೀ ಗಣನಾಥ ಸಿಂಧೂರವರ್ಣ ಕರುಣಾ ಸಾಗರ ಕರಿವದನ ಲಂಬೋದರ ಲಕುಮಿಕರ ಅಂಬಾಸುತ ಅಮರ ವಿನೋದ ಸಿದ್ಧಾಚಾರಣ.
ಈ ಒಂದು ಶುಭ ಸಂಜೆ ನಾನು ಬಹಳ ತಡವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರ್ತೀನಿ. ಫಸ್ಟ್ ಫಸ್ಟಲ್ಲಿ ನಾನು ನಾನು ಕ್ಷಮೆ ಕೇಳಲು ಫಸ್ಟು ಎಲ್ಲರಲ್ಲೂ ಇದು ಮಾಡ್ತೀನಿ. ಏಕೆ ಅಂದರೆ ತಡವಾಗಿ ಬಂದಿದ್ದೀನಿ, ಯಾವ ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಏನಿಲ್ಲ, ಈ ಒಂದು ಭವಾನಿ ವಿದ್ಯಾಸಂಸ್ಥೆ ಹುಡುಗರಿಗೆ ಒಳ್ಳೆ ಎಜುಕೇಶನ್ ಕೊಡೋದ್ರಲ್ಲಿ ಆ, ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ಶಾಲೆಯ ಮುಖ್ಯಸ್ಥರಿಗೆ, ಮುಖ್ಯೋಪಾಧ್ಯಾಯರಿಗೆ, ಶಿಕ್ಷಕರಿಗೆ ಎಲ್ಲರಿಗೂ ಶುಭವಾಗಲಿ ಅಂತ. ಆ, ಇಲ್ಲಿ ಒಂದು ಒಂದು ಗೌರವ ಸೂಚಿಸುವಂತ ಒಂದು ಕೆಲಸ ಮಾಡಿದ್ದಾರೆ. ಯಾವುದೇ ಶಾಲೆಯವರು ಇರ್ಬೋದು ಸರ್, ಇದುವರೆಗೂ ಮಾಡಿಲ್ಲ. ತಾವೊಂದಂತ ಒಳ್ಳೆ ಕೆಲಸನ ಮಾಡಿದ್ದೀರಾ. ಅದಕ್ಕೆಲ್ಲರಿಗೂ ಆ, ಒಂದು ಬಹಳ ಹೃ- ಹೃದಯಪೂರ್ವಕವಾಗಿ ವಂದನೆಗಳು ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಇದುವರೆಗೂ ಅವ್ರನ್ನ ಯಾರು ಗುರುತಿಸಿಲ್ಲ. ಬೇತಮಂಗಲ ಶುಚಿಯಾಗಿಡೋದ್ರಲ್ಲಿ, ನಾವು ನೋಡೋದ್ರಲ್ಲಿ, ಕ್ಲೀನ್ನೆಸ್ ಮಾಡೋದ್ರಲ್ಲಿ ಅವ್ರದ್ದೇ ಆದಂತ ಒಂದು ದೊಡ್ಡ ಪಾತ್ರ ಇರುತ್ತೆ. ಒಂದು ಗ್ರಾಮ ಪಂಚಾಯತಿ ನಡೆಸೋದು ಅಷ್ಟು ಸುಲಭವಾದಂಥ ಕೆಲಸ ಅಲ್ಲ. ಯಾ- ಯಾವುದೇ ಒಂದು ಗ್ರಾಮ ಪಂಚಾಯತಿ, ಯಾವುದೇ ಒಂದು ಊರು ಕ್ಲೀನ್ ಆಗಿರ್ಬೇಕು ಅಂದ್ರೆ ಅವರೇ ಕಾರಣ. ಅವ್ರಿಗೊಂದು ಗೌರವ ಸೂಚಿಸುವಲ್ಲಿ ತಾವು ಯಶಸ್ವಿ ಆಗಿದ್ದೀರಾ. ಯಾವುದೇ ಯಾರೇ ಆಗ್ಲಿ ಅವ್ರನ್ನ ಗುರುತಿಸಿರ್ಲಿಲ್ಲ, ಅವ್ರನ್ನ ತಾವು ಗುರುತಿಸಿದ್ರ ಅಂತ ಹೇಳ್ತಾ ವಂದನೆಗಳು ಹೇಳ್ತೀನಿ ಸರ್. Thank you sir.
ನಾವೊಂದು ತಿಂಗಳ ಒಂದು ಮಾಸಿಕ ಒಂದು ಶಿಕ್ಷಕರ ಮತ್ತು ಮಕ್ಕಳ ಒಂದು ಪೇರೆಂಟ್ಸ್ ಮೀಟಿಂಗ್ ಅಂತ ಮಾಡ್ತೀವಿ. ಆ ಪೇರೆಂಟ್ಸ್ ಮೀಟಿಂಗ್ ಮಾಡೋ ಮುಖ್ಯ ಉದ್ದೇಶನೇ ಮಕ್ಕಳಲ್ಲಿ ಏನಾದರೂ ಕುಂದುಕೊರತೆಗಳಿದ್ರೆ ಮತ್ತು ಮಕ್ಕಳಲ್ಲಿ ಮಾನಸಿಕವಾಗಿ ಏನಾದರೂ ಸಮಸ್ಯೆಗಳಿದ್ರೆ ಅದನ್ನು ಮನೆಯಲ್ಲಿ ಮುಖ್ಯವಾಗಿ ಗೊತ್ತಿರೋದೇ ತಂದೆ ತಾಯಿಗಳಿಗೆ. ಆ ತಂದೆ ತಾಯಿಗಳಿಗೆ ಗೊತ್ತಿದ್ದು ನಮ್ಮ ಹತ್ರ ಮುಕ್ತವಾಗಿ ಅವ್ರು ಹೇಳಿದ್ರೆ ನಾವು ಅದನ್ನು ಸರಿದೂಗಿಸ್ಕೊಂಡು ಅವರ ಒಂದು ಮಾನಸಿಕ ಸ್ಥಿತಿನ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂಗೆ ನಾವು ಅವರನ್ನು ತಿದ್ದಿ ಸ್ವಲ್ಪ ಮತ್ತು ಹಿಂದುಳಿದ ಮಕ್ಕಳನ್ನು ಕೂಡ ನಾವು ಮುಂದೆ ತರೋದಕ್ಕೆ ಅವಕಾಶ ಸಿಗತ್ತೆ. ಸೊ ಹಾಗಾಗಿ ನಾವು ಪ್ರತಿಯೊಂದು ಸಲಿನೂ ನಾನು ಪೇರೆಂಟ್ಸಲ್ಲಿ ಕೇಳ್ಕೊಳ್ಳೋದು ಅದನ್ನೇ, ಹೆಚ್ಚು ಯಾವುದೇ ಒಂದು ನಾವು ಒಂದು ಕಾರ್ಯಕ್ರಮಗಳು ಮಾಡಿದಾಗ ನೀವು ಹೆಚ್ಚು ಬಂದು ಭಾಗವಹಿಸಬೇಕು ಮತ್ತು ಮುಕ್ತವಾಗಿ ಬಂದು ನಿಮ್ಮ ಮಕ್ಕಳ ಬಗ್ಗೆ ತಿಳ್ಕೊಬೇಕು. ತಿಳ್ಕೊಂಡು ಈ ಥರ ನಮ್ಮ ಮಗುಗೆ ಈ ಥರ ಒಂದು ಸಮಸ್ಯೆ ಇದ್ದರೆ ನಾವು ಅದನ್ನು ಸದಾ ನಮ್ಮ ಕೈಯಲ್ಲಿ ಆದಷ್ಟು ಅದನ್ನು ಪ್ರಯತ್ನ ಪಟ್ಟು ನಾವು ಅದನ್ನು ತಿದ್ದು ತಿದ್ದಿಸಿ ಅವ್ರು ಒಳ್ಳೆ ರೀತಿಯ ನಡಿ ನಡು ಒಳ್ಳೆ ದಾರಿಯಲ್ಲಿ ಹೋಗೋದಕ್ಕೆ ಮತ್ತು ಒಳ್ಳೆ ರೀತಿಯಾಗಿ ಅವ್ರು ಓದೋದಕ್ಕೆ ಕೂಡ ನಾವು ಸಹಾಯ ಆಗುತ್ತೆ. ಸೊ ಪ್ರತಿಯೊಂದು ಸಲ ನಾನು ಪೇರೆಂಟ್ಸ್ ಮೀಟಿಂಗಲ್ಲಿ ಅದನ್ನೇ ಹೇಳ್ತಾ ಇರ್ತೀನಿ, ಮ ಪೇರೆಂಟ್ಸು ತಪ್ಪದೇ ಬನ್ನಿ, ನೀವು ಭಾಗವಹಿಸಬೇಕು, ನಿಮ್ಮ ಮಕ್ಕಳ ಏನು ಕುಂದುಕೊರತೆ ನ್ಯೂನ್ಯತೆಗಳೇನಿದೆ ಅದನ್ನು ನಮ್ಗೆ ತಿಳಿಸ್ಕೊಡಿ, ಆ ನ್ಯೂನ್ಯತೆಗಳನ್ನ ತಕ್ಕಂಗೆ ನಾವು ಅವ್ರನ್ನ ಪ್ರಿಪೇರ್ ಮಾಡ್ತೀವಿ. ಮತ್ತು ಇನ್ನೊಂದು ವಿಶೇಷವಾಗಿ ಈ ವರ್ಷ ನಾವೇನು ಮಾಡಿದ್ದೀವಿ ಅಂದರೆ ಒಂದು ಎರಡು ಮೂರು ಭಾಗ ಮಾಡ್ಕೊಂಡಿದ್ದೀವಿ ಮಕ್ಕಳಲ್ಲಿ. ಏನಂತ ಹೇಳಿದ್ರೆ ಓದೋ ಮಕ್ಳು ಇರ್ಬೋದು, ಸ್ವಲ್ಪ ಕಡಿಮೆ ಓದೋ ಮಕ್ಳು ಇರ್ಬೋದು, ಇನ್ನೂ ಸ್ವಲ್ಪ ತೀರಾ ಕಡಿಮೆ ಇರೋಂಥ ಮಕ್ಕಳಿಗೆ ಸ್ಪೆಷಲ್ ಆಗಿ ಆ ಮಕ್ಕಳನ್ನ ಕೂಡ ಈ ಮಕ್ಕಳ ಜೊತೆ ಸರಿದೂಗಿಸ್ಕೊಂಡು ಯಾವ ರೀತಿ ಅವ್ರನ್ನ ನಾವು ಅಭಿವೃದ್ಧಿ ಪಡಿಸ್ಬೇಕು, ಮತ್ತೆ ಅವ್ರಿಗೆ ಸಪ್ರೇಟ್ ಆಗಿ ಎಕ್ಸ್ಟ್ರಾ ಟೈಮ್ ಎವ್ರಿ ಡೇ ಒಂದು ಒನ್ ಅವರ್ ಅವ್ರಿಗೋಸ್ಕರ ಪ್ರಯಾರಿಟಿ ಎಕ್ಸ್ಟ್ರಾ ಟೈಮ್ ಕೊಟ್ಟು ಕೆ- ನಾವು ಶಿಕ್ಷಕರು ಅದನ್ನ ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ರೈಟಿಂಗ್ ಇರ್ಬೋದು, ರೀಡಿಂಗ್ ಇರ್ಬೋದು, ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿಸಿ ಅವ್ರ ಕೈಯಲ್ಲಿ. ಮತ್ತೆ ಅವರು ಕೂಡ ನೀವು ಜೊತೆ ಸರಿದೂಗಿ ಓದೋ ತರ ನಾವು ಪ್ರಾಕ್ಟೀಸ್ ಮಾಡ್ತಾ ಇದೀವಿ. ಮತ್ತೆ ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ಕೂಡ ಅವರು ಯಾವುದೇ ಸಬ್ಜೆಕ್ಟ್ ಅಲ್ಲಿ ಹಿಂದು- ಕೆಲವು ಸಬ್ಜೆಕ್ಟ್ ಅಲ್ಲಿ ಹಿಂದುಳಿದಿರ್ತಾರೆ, ಕೆಲವು ಚೆನ್ನಾಗಿ ಓದ್ತಾ ಇರ್ತಾರೆ. ಅದನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಟೀಚರ್ ಜೊತೆ ನಾವು ಕೋರ್ಡಿನೇಷನ್ ಮಾಡಿ ಆ ಪ್ರತಿಯೊಂದು ಶಾಲೆ ಇದು ಕ್ಲಾಸ್ ರೂಮ್ ಅಲ್ಲಿ ಕೂಡ ನಾವೇ ಹೋಗಿ ಖುದ್ದಾಗಿ ಹೋಗಿ ಚೆಕ್ ಮಾಡಿ ಅವ್ರದ್ದು ರೀಡಿಂಗ್ ಆಗಿರ್ಬೋದು, ರೈಟಿಂಗ್ ಆಗಿರ್ಬೋದು, ಎಲ್ಲಾನು ಚೆಕ್ ಮಾಡಿ ನಾವು ಆ, ಅವ- ಅವ್ರಿಗೆ ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದೀವಿ. ಆ ಶಾಲೆಯಲ್ಲಿ ಆ ಕ್ಲಾಸ್ ರೂಮ್ ಅಲ್ಲಿ ಏನೇ ಒಂದು ಕುಂದು ಕೊರತೆ ಇದ್ರು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮತ್ತೆ ಇನ್ನೊಂದು ವಿಶೇಷವಾಗಿ ಅವ್ರಿಗೆ ಈ ಸಲ ಗ್ರೂಪ್ ವೈಸ್ ಮಾಡಿಬಿಟ್ಟು ಗ್ರೂಪ್ ಸ್ಟಡೀಸ್ ಮಾಡಿ ಆ ಓದೋ ಮಗು ಜೊತೆಗೆ ಓದೇ ಇರೋ ಮಗು ಎಲ್ಲರನ್ನು ಮಿಕ್ಸ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಅವ್ರಿಗೂ ಒಂದು ಇನ್ಸ್ಪಿರೇಷನ್ ಬರುತ್ತೆ. ಆ ಇನ್ಸ್ಪಿರೇಷನ್ ಮೇಲೆ ಅವರು ನಮಗೂ ಓದ್ಬೇಕು ಅನ್ನೋ ಒಂದು ಆಸೆ ಹುಟ್ಟತ್ತೆ. ಆ ಆಸೆ ಹುಟ್ಟಿ ಅವರು ಸ್ವಲ್ಪ ಮುಂದೆ ಪ್ರಾಕ್ಟೀಸ್ ಮಾಡೋದು ಒಂದು ಅಭ್ಯಾಸ ಆಗತ್ತೆ ಅವ್ರಿಗೆ. ಸೊ ಅದೆಲ್ಲಾನು ಕೂಡ ನಾವು ಸರಿ ಮಾಡ್ತಾ ಇದ್ದೀವಿ. ನಮ್ಮ ಮುಖ್ಯ ಉದ್ದೇಶ ಇಲ್ಲಿ ಶಾಲೆ ನಡೆಸ್ತಾ ಇರೋದೇನಂದ್ರೆ, ಗ್ರಾಮೀಣ ಪ್ರದೇಶದಲ್ಲಿ ನಡೆಸ್ತಾ ಇದ್ದೀವಿ. ಗ್ರಾಮೀಣ ಪ್ರದೇಶದ ಮಕ್ಕಳು ಅಭಿವೃದ್ಧಿ ಹೊಂದ್ಬೇಕು, ಚೆನ್ನಾಗಿ ಒಳ್ಳೆ ವಿದ್ಯೆ ಕಲಿಬೇಕು, ಮುಂದೆ ಒಳ್ಳೆ ಒಳ್ಳೆ ಅವರು ಒಳ್ಳೆ ಒಳ್ಳೆ ವೃತ್ತಿಗಳಲ್ಲಿ ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳಲ್ಲಿ ತೊಡ್ಕೋಬೇಕು. ಸೊ ಆ ಒಂದು ಉದ್ದೇಶದಿಂದ ನಾವು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಂದು ಒಳ್ಳೆ ರೀತಿಯಾದಂತ ಒಂದು ಆ, ಒಂದು ಶಿಕ್ಷಣ ಮತ್ತೆ ಬುದ್ಧಿ ಮಾರ್ಗ ಎಲ್ಲಾ ರೀತಿಯಾದಂತ ಒಂದು, ಬರೀ ಒಂದು ನಾವು ವಿದ್ಯೆ ಕೊಟ್ರೆ ಆಗಲ್ಲ, ಅವ್ರಿಗೊಂದು ಶಿಸ್ತು ಮತ್ತೆ ಅವರಲ್ಲಿ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಕೊಟ್ರೆ ಅವರೆಲ್ಲಾದ್ರೂ ಸರಿ ಸತ್ಪ್ರಜೆಯಾಗಿ ಬದುಕೋದಕ್ಕೆ ಅವಕಾಶ ಇರುತ್ತೆ. ಸೊ ಅದನ್ನೆಲ್ಲ ಕೂಡ ನಾವು ಶಕ್ತಿ ಮೀರಿ ಶ್ರಮಿಸ್ತಾ ಇದ್ದೀವಿ, ಶ್ರಮಿಸ್ತೀವಿ ಮುಂದೆ ಕೂಡ. ಸೊ ಹಾಗಾಗಿ ಪೇರೆಂಟ್ಸ್ ಕೂಡ ನಮ್ಗೆ ತುಂಬಾ ಸಹಾಯ ಬೇಕಾಗುತ್ತೆ. ನಾನು ಸುಮಾರು ಸಲ ಹೇಳಿದ್ದೀನಿ, ಪೇರೆಂಟ್ಸ್ ನೀವು ಎಷ್ಟು ಬಂದು ಮಕ್ಕಳ ಸಮಸ್ಯೆ ಇದ್ದಾಗ ನಮ್ಮ ಹತ್ರ ಹಂಚ್ಕೊಂಡ್ರೆ ನಾವು ಅದನ್ನ ಸರಿದಿದ್ದು, ಪೆ- ಮ- ಯಾಕಂದ್ರೆ ಮಕ್ಕಳು, ಪೇರೆಂಟ್ಸು ಮತ್ತೆ ಸರಿ ಮ- ಮಕ್ಕಳು, ಪೇರೆಂಟ್ಸ್ ಮತ್ತೆ ಶಿಕ್ಷಕರು ಈ ಮೂವರು ಒಂದು ದಾರಿಯಲ್ಲಿದ್ರೆ ಯಾವುದೇ ಒಂದು ಓದದೇ ಇರೋ ಮಗುನ್ ಕೂಡ ನಾವು ಸರಿ ಮಾಡ್ಬೋದು ಆದಷ್ಟು. ಯಾಕಂತಂದ್ರೆ ಮೂರು ಬಂದು ಒಂದು ಮೂರು ಪಿಲ್ಲರ್ಸ್ ಇದ್ದಾಗೆ. ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್. ಪೋಷಕರು ಸಹಾಯ ಬೇಕಾಗತ್ತೆ. ಮಕ್ ಪೋಷಕರು ಮತ್ತೆ ಶಿಕ್ಷಕರು ಇಬ್ರು ಒಂದುಗೂಡಿದ್ರೆ ಮಕ್ಕಳನ್ನ ಸಮಸ್ಯೆಗಳನ್ನ ಆಚೆ ತರೋದು ಏನು ಸಮಸ್ಯೆ ಇಲ್ಲ. ಅವ್ರು ಮಾನಸಿಕವಾಗಿ ಹಿಂದುಳಿದಿರೋ ಮಕ್ಕಳು ಕೆಲವರು ಇರ್ಬೋದು, ಅವ್ರನ್ನ ನಾವು ಯಾವ ರೀತಿ ನಾವು ಅವ್ರ ದಾರಿಗೆ ತಗೋ ಬರ್ಬೇಕು ಮತ್ತೆ ಯಾವ ರೀತಿ ಅವ್ರನ್ನ ಒಳ್ಳೆ ರೀತಿಯಾಗಿ ಮುಂದುವರಿಸ್ಕೋಬೇಕು ಅನ್ನೋದು ಒಂದು ನಮಗೂ ಒಂದು ಒಂದು ಐಡಿಯಾ ಬರುತ್ತೆ. ಅದ್ರ ಬೇಸ್ ಮೇಲೆ ನಾವು ಆ ಮಕ್ಕಳನ್ನ ಸರಿ ಮಾಡುವಂತ ಒಂದು ಉದ್ದೇಶ ಕೂಡ ನಾವು ಇಟ್ಕೊಂಡಿದ್ದೀವಿ. ಸೊ ಈ ವರ್ಷದಲ್ಲಿ ಸುಮಾರು ನಾವು ಕ್ಯಾಟಗರಿ ಮಾಡಿ ಆ ತರ ಪ್ರತಿಯೊಂದು ಶಾಲೆ ನಾವು ಕ್ಲಾಸ್ ರೂಮಲ್ಲಿ ಅದನ್ನ ಹೇಳ್ತಾ ಇರ್ತೀನಿ, ಹಿಂದುಳಿದ ಮಕ್ಕಳನ್ನ ನಾವು ಜಾಸ್ತಿ ಗಮನಿಸಬೇಕು, ಅವ್ರನ್ನ ಜಾಸ್ತಿ ಹೆಚ್ಚಿನ ಒತ್ತು ಕೊಡ್ಬೇಕು. ನಾಳೆ ಯಾವುದೇ ಒಂದು ಪೇರೆಂಟ್ಸ್ ಬಂದ್ರು ಕೂಡ ನಮ್ಮ ಮಗು ಓದ್ತಾ ಇಲ್ಲ ಅನ್ನುವಂಥ ಕ್ವಶನ್ ನಮ್ಮಲ್ಲಿ ಬರಬಾರ್ದು. ಸೊ ಅದಕ್ಕೆ ತುಂಬಾ ಒತ್ತು ಕೊಡ್ಬೇಕಂತ ನಾವು ಶಿಕ್ಷ ಶಿಕ್ಷಕರಿಗೆ ಹೇಳ್ತಾ ಇರ್ತೀವಿ. ಅದೇ ರೀತಿ ಶಿಕ್ಷಕರಿಗೆ ಪ್ರತಿ ಸಲ ಕೂಡ ನಾವೇ ನಮ್ ನಮ್ಮದೇ ಆದಂತ ಒಂದು ರೀತಿಯಲ್ಲಿ ಅವರಿಗೆ ಉತ್ತಮ ಮಾರ್ಗದರ್ಶನವನ್ನು ಕೊಟ್ಟು ಅವ್ರು ಮುನ್ನಡೆಸ್ತಾ ಇದ್ದೀವಿ. ಸೊ ಹಾಗಾಗಿ ಅವ್ರು ಕೂಡ ಪ್ರಯತ್ನ ಪಟ್ಟು ಅವ್ರ ಶಕ್ತಿ ಮೀರಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತೀನಿ. ನಮ್ಮ ಶಿಕ್ಷಕರು ಕೂಡ ತುಂಬಾ thank you, ಎಲ್ಲರಿಗೂ ಕೂಡ thank you, thank you so much.
ಈ ಮೊದಲಿಂದ ಕೂಡ ನಾವು ನಮ್ಮ ಕೈಲಿ ಏನಾಗುತ್ತೋ ಅದು ನಾವು ಸುಮಾರು ಸುಮಾರು ಬಡ ಮಕ್ಕಳಿಗೆ ಫೀಸಲ್ಲಿ ಕನ್ಸೆಷನ್ ಇದೆಲ್ಲ ಕೊಡ್ತಾ ಇದ್ವಿ. ಸೊ ಪ್ರತಿಯೊಂದು ಸರಿ ವರ್ಷ ಕೂಡ ನಾವು ಈ ಕಾರ್ಯಕ್ರಮ ಮಾಡ್ಕೊ ಬರ್ತಾ ಇದೀವಿ. ವಿಭಿನ್ನವಾಗಿ ಅಂದ್ರೆ ಬಡವರಿಗೆ ಒಂದು ಉದ್ದೇಶ ಇಟ್ಕೊಂಡು ನಾವು ಇಲ್ಲಿ ಮಾಡ್ತಾ ಇರೋದಾಗುತ್ತೆ. ಯಾಕಂದ್ರೆ ಇಡೀ ನಮ್ಮ ಏರಿಯಾದಲ್ಲಿ ಕಡಿಮೆ ಒಂದು ಫೀಸ್ ತಗೊಂಡು ನಡೆಸ್ತಾ ಇರೋಂಥ ಶಾಲೆ ಇದು, ಬೇಕಾದ್ರೆ ಯಾವುದೋ ಒಂದು ಕಂಪೇರ್ ಮಾಡಿದ್ರು. ಸೊ ಆದ್ರೂ ಕೂಡ ನಮ್ಮ ಶಕ್ತಿ ಮೀರಿ ನಾವು ಒಂದು ಸಮಾಜ ಸೇವೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದಾನೇ ಈ ಸಲ ಅವರು ಪೂರ್ವ ಕಾರ್ಮಿಕ, ಯಾಕಂದ್ರೆ ಪೂರ್ವ ಕಾರ್ಮಿಕನ ಇದು ಕಾರ್ಮಿಕನ ಗುರುತಿಸುವಂಥದ್ದು ತುಂಬಾ ಕಡಿಮೆ ಸಮಾಜದಲ್ಲಿ. ಯಾಕಂದ್ರೆ ನಮ್ಮ ಇದು ಇರೋರು ಕೊಟ್ರೆ ಯಾರು ನೆನ್ಸ್ಕೊಳ್ಳೋದಿಲ್ಲ. ಸೊ ಅಂತವ್ರನ್ನ ಗುರುತಿಸಿದ್ರೆ ಅವ್ರಿಗೂ ಒಂದು ಸಮಾಜದಲ್ಲಿ ಸ್ಫೂರ್ತಿ ಆಗ್ತಾರೆ, ಅವ್ರಿಗೂ ಒಂದು ನಮ್ಮನ್ನು ಗಮನಿಸ್ತಾ ಅಂತ ಜನ ಇದ್ದಾರೆ ಅನ್ನೋದು ಅವ್ರಿಗೂ ಒಂದು ಒಳ್ಳೆ ಮನೋಭಾವ ಬರುತ್ತೆ ಸಮಾಜದಲ್ಲಿ. ಇನ್ನ ಒಳ್ಳೆ ಒಳ್ಳೆ ಅವ್ರ ಕೈಯಲ್ಲಿ ಏನಾಗುತ್ತೆ ಒಳ್ಳೆ ಕೆಲಸಗಳು ಮಾಡಲಿ ಅನ್ನೋ ಒಂದು ಉದ್ದೇಶದಿಂದಾನೇ ನಾವು ಇವತ್ತು ಅವ್ರನ್ನ ಗುರುತಿಸಿ ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಿದ್ವಿ. ಸೊ ನಮಗಂತೂ ತುಂಬಾ ಖುಷಿಯಾಗಿದೆ ಅವ್ರನ್ನ ಸನ್ಮಾನ ಮಾಡಿರೋದಕ್ಕೆ. ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆಯ ಕಡೆಯಿಂದ ಯಾವುದೇ ರೀತಿಯ ಒಂದು ಈ ಥರ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಬಂದರೆ ನಾವು ಅದನ್ನು ಮಾಡಿ ಸಮಾಜಕ್ಕೆ ಒಂದು ಒಳ್ಳೆಯ ಉತ್ತಮವಾದಂಥ ಒಂದು ಸೇವೆ ಕೊಡಬೇಕು. ಇದನ್ನು ನೋಡಿ ನಮ್ಮ ಶಾಲಾ ಮಕ್ಕಳು ಮತ್ತು ಅವರ ಪೋಷಕರು ಅವರು ಸಹ ಕೂಡ ಒಳ್ಳೆಯ ಒಂದು ಮಾರ್ಗದರ್ಶನದಲ್ಲಿ ನಡೆಸೋ ಒಂದು ಉದ್ದೇಶ ಅವ್ರಿಗೂ ಬರಲಿ, ಅವ್ರ ಸಹಾಯನೂ ಬೇಕಾಗುತ್ತೆ ನಮಗೆ ಪೋಷಕರು ಕೂಡ. ಸೊ ಅವರು ಸಪೋರ್ಟ್ ಕೊಟ್ಟರೆ ನಾವು ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಇನ್ನೂ ಮಾಡ್ಕೊ ಬರ್ತೀವಿ, ಮಾಡುವಂಥ ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಸೊ ಅದು ಕೂಡ ನಮಗೆ ತುಂಬ ಸಂತೋಷ ಕೊಟ್ಟಿದೆ.